ನಾನು ಆಸ್ತಿ ಬರಿಸ್ಕೊಂಬಕ್ ಬಂದಿದ್ದೀನಿ ಅಂತ ಹೇಳಿ ನಮ್ಮ ಅಣ್ಣಯ್ಯಗೂ ಆ ಮಲ್ಲಿಗೂನು ಯಾರು ಹೇಳಿರ್ಬೋದು? ಹಾ, ನಾನು ಯಾರ ತಗೂ ಬಾಯೇ ಬಿಟ್ಟಿಲ್ಲ. ನಾನಿಲ್ಲಿಗೆ ಆಸ್ತಿ ಬರಿಸ್ಕೊಂಬಕ್ಕೆ ಬಂದಿದ್ದೀನಿ ಅನ್ನೋ ವಿಷಯ ನನಗೆ ಬಿಟ್ರೆ ನನ್ನ ಗಂಡನ ಮನೆಯವ್ರಿಗೆ, ಅದು ಬಿಟ್ರೆ ನಮ್ಮ ಅಮ್ಮಯ್ಯಗೆ ನಾನು ಬಂದ್ಮೇಲೆ ಹೇಳಿದ್ದು ಅಷ್ಟೇನೆ. ಅದು ಬಿಟ್ರೆ ಇನ್ಯಾರಿಗೂ ಗೊತ್ತಿರ್ಲಿಲ್ಲ. ಹ್ಮ್. ಆದ್ರೆ ಅವ್ರಿಗೆ ಹೆಂಗ್ ಗೊತ್ತಾಯ್ತು? ಅವ್ರಿಗೆ ಯಾರು ಹೇಳಿರ್ಬೋದು? ಆ ಗುಲಾಬಿನೂ ಇರ್ಲಿಲ್ಲ ನಾವು ಮಾತಾಡ್ಬೇಕಾರೆ, ಅವಳಿಗೂ ಏನು ವಿಷಯ ಗೊತ್ತಿಲ್ಲ. ಅವತ್ತು ಬಂದ್ರು ಅವಳು ಕೇಳಿಸ್ಕೊಂಡಿಲ್ಲ. ಆದ್ರೆ ಅವ್ರಿಗೆ ಹೆಂಗ್ ಗೊತ್ತಾಯ್ತು? ಯಾರು ಹೇಳಿರ್ಬೋದು? ಆ ಗುಲಾಬಿ ಅಥವಾ ಅವತ್ತೇನಾದ್ರೂ ಮನೆ ಹೊರಗೆ ನಿಂತ್ಕೊಂಡು ಏನಾದ್ರೂ ಕೇಳಿಸ್ಕೊಂಡಿರ್ಬೋದಾ ನಾವು ಮಾತಾಡೋದೆಲ್ಲನ? ಹಾ, ಇದ್ರು ಇರ್ಬೋದು. ಹಾ, ನನ್ನ ಅನುಮಾನ ನಿಜಾನೇ ಅನ್ಸುತ್ತೆ. ಅವಳು ಬಿಟ್ರೆ ಇನ್ಯಾರಿಗೂ ಗೊತ್ತೇ ಇಲ್ಲ, ಅವಳೇನೆ. ಹಾ, ನಾನು ಏನಾದ್ರೂ ಮಾಡಿ ಇವಳಿಗೆ ಗೊತ್ತಾಗ್ಬಾರ್ದು ಅಂತೇಳಿ ಮನೆ ಬಿಟ್ಟು ಕಳಿಸಿ ಮಾತಾಡಿದ್ರು ಹೆಂಗ ಕದ್ದು ಕೇಳಿಸ್ಕೊಂಡಿರಂಗಿದ್ದಾಳೆ. ಹಾ, ಇಲ್ಲ ಅಂತಂದಿದ್ರೆ ನಮ್ಮ ಅಣ್ಣಗೆ ಗೊತ್ತೇ ಆಗ್ತಾ ಇರ್ಲಿಲ್ಲ. ಹಾ, ಅವನಿಗೆ ಗೊತ್ತಾಗೋವಷ್ಟರಲ್ಲಿ ನಾನು ಆಸ್ತಿಗೆ ಬಾರಿಸ್ಕೊಂಡ್ಬಿಡ್ಬೇಕು ಎಲ್ಲ ನಾನು ನನ್ನ ಹೆಸರಿಗೆ ಅಂತೇಳಿ ನಾನು ಯೋಚನೆ ಮಾಡಿದ್ದೆ. ಆದ್ರೆ ಎಲ್ಲದಕ್ಕೂ ಕಲ್ಲು ಹಾಕ್ಬಿಟ್ಲಿ ಈ ಗುಲಾಬಿ ಅಂಬವಳು. ಹಾ, ಇರು ಕೇಳ್ತೀನಿ ಅವಳನ್ನ. ಹಾ, ಏ ಗುಲಾಬಿ, ಗುಲಾಬಿ, ಬಾರೆ ಇಲ್ಲಿ. ಏನ್ ನೇತ್ರಮ್ಮರೇ, ನಾನು ಅಡ್ಗೆ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ಕುಂಬಕ್ಕೆ ಸಾರಿರ್ಲಿಲ್ಲ, ಸಾರು ಮಾಡ್ತಾ ಇದ್ದೀನಿ. ಏನ್ ಹೇಳಿ? ಏ ಬಾರೆ ಇಲ್ಲಿ, ಸಾರ ಆಮೇಲೆ ಮಾಡಿವಂತೆ ಬಾ. ಕರೆದ ತಕ್ಷಣ ಬರ್ಬೇಕೆಂಬುದು ಗೊತ್ತಾಗಲ್ವೇನೆ? ಎದ್ ಬಾ ಇಲ್ಲಿ, ಆಮೇಲೆ ಮಾಡಿವಂತೆ ಸಾರ. ಏನು ಇವಾಗೇನ್ ಕೊಳೆವಾಗಲ್ಲ, ಇನ್ನ ಮಧ್ಯಾಹ್ನಕ್ಕೆ ತಾನೇ ಉಂಬದು. ಹಾ, ಬಾ ಇಲ್ಲಿ. ಸರಿ ಚಿಕ್ಕಮ್ಮರೇ, ಬಂದೇ ಇರ್ರಿ. ಯಾಕಪ್ಪ ಏನಾಯ್ತು ಇವಳಿಗೆ? ಯಾಕೋನೋ ಹಿಂಗೆ ಸಿಟ್ನ ಕರಿತಾ ಇದ್ದಾಳೆ ನನ್ನ. ನನ್ಗೇನ್ ಗ್ರಾಚಾರ ಕದೀತೋ ಏನೋ. ಕೇಳೋಣ ಇರು, ಯಾಕೆ ಅಂತಾನ. ಬಾರೆ ಗುಲಾಬಿ, ಅಲ್ಲೇ ನಿಂತ್ಕೊಂಡು ಏನ್ ಯೋಚನೆ ಮಾಡ್ತಾ ಇದ್ಯಾ? ಬಾ ಇಲ್ಲಿ. ಹ್ಞೂ, ಬಂದೆ ಬಂದೆ ಬಂದೆ. ಏನ್ ನೇತ್ರಮ್ಮರೇ, ಏನ್ ಹೇಳಿ? ಏನು ಇಲ್ಲ ಕಣೆ, ನಿನ್ಗೆ ಏನೋ ಕೇಳ್ತೀನಿ, ಸತ್ಯ ಹೇಳ್ತೀಯ ತಾನೇ? ಹ್ಞೂ ಕೇಳಿ, ಅದೇನು ಅಂತಾನ. ನನಗೆ ಗೊತ್ತಿರೋದಾದ್ರೆ ನಿಜಾನೇ ಹೇಳ್ತೀನಿ. ಹಾ, ನಾನೇ ಸುಳ್ಳು ಹೇಳೋಣ ನಿಮ್ಮ ಹತ್ರ? ಅದು ನಮ್ಮ ಅಣ್ಣಯ್ಯಗೂ ಆ ಮಲ್ಲಿಗೂನು ನಾನು ಇಲ್ಲಿಗೆ ಆಸ್ತಿ ಬರಿಸ್ಕೊಂಬಕ್ಕೆ ಬಂದಿದ್ದೀನಿ, ನಮ್ಮ ಅಪ್ಪಯ್ಯಗೂ ಅಮ್ಮಯ್ಯನ ತಗೋನು ಹೇಳಿ ಅಂತ ಹೇಳಿ ಅವ್ರಿಗೆ ಹೆಂಗ್ ಗೊತ್ತಾಯ್ತು? ಹಾ, ಅಯ್ಯಯ್ಯೋ, ನಾನು ಅಂದ್ಕೊಂಡೆ ಅವಾಗ್ಲೇನೆ ಇವ್ರು ಕರಿಬೇಕಾದ್ರೇನೆ ಏನೋ ಗ್ರಹಚಾರ ನನಗೆ ಅಂತಾನ. ಹಾ, ಈಗೇನಪ್ಪ ಹೇಳೋದು? ಏ ಗುಲಾಬಿ, ನಿನ್ನೆ ಕೇಳ್ತಾ ಇರೋದು, ಅದ್ ಹೆಂಗ್ ಗೊತ್ತಾಯ್ತು ಅಂತಾನ. ಅದು ನನ್ ಕೇಳಿದ್ರೆ ಅವ್ರನ್ನೇ ಕೇಳ್ಬೇಕಾಗಿತ್ತು ನೀವು. ನಿಮ್ಮ ಅಣ್ಣ ಏನು ನಿಮ್ಮ ಅತ್ತಿಗೆನು ಕೇಳಿದ್ರೆ ಅವರೇ ಹೇಳೋರು. ಏ, ನಾನು ಅದನ್ನು ವಿಚಾರಿಸ್ದೆ ಅವ್ರನ್ನೇನೆ, ಯಾರು ಹೇಳಿದ್ದು ನಿಮ್ಗೆ ಈ ವಿಷಯನ ಅಂತಾನ. ಆದ್ರೆ ಅವರು ಹೆಂಗ್ ಗೊತ್ತಾಯ್ತು ಅಂತ ಮಾತ್ರ ನಾ ಹೇಳಲಿಲ್ಲ. ಅದಕ್ಕೆ ನನ್ಗೆ ಯಾಕೋನ ನಿನ್ ಮೇಲೆ ಅನುಮಾನ ಬತ್ತೈತಿ. ಹಾ.
ನನ್ ಮೇಲೆ ಯಾಕೆ ಅನುಮಾನ ಪಡ್ತೀರಾ ನೇತ್ರಮ್ಮರೇ? ನಾನು ಯಾಕೆ ಹೋಗಿ ಹೇಳೋಣ ಹೇಳ್ರಿ? ಇಷ್ಟಕ್ಕೂ ನೀವು ಯಾಕೆ ಬಂದಿದ್ದೀರಾ ಅಂತನೂ ನನಗೆ ಗೊತ್ತೇ ಇರಲಿಲ್ಲ. ಹಾ, ಚಿಕ್ಕ ಸಾವುಕಾರ ಬಂದು ಈ ವಿಷಯ ಮಾತಾಡಿದ್ಮೇಲೆನೆ ನನಗೂ ಗೊತ್ತಾಗಿದ್ದು ನೀವು ಆಸ್ತಿ ಬರೆಸ್ಕೊಂಬಕ್ ಬಂದಿದ್ದೀರಾ ಅಂತ. ಅದುವರೆಗೂ ನನ್ಗೆ ಗೊತ್ತೇ ಇರಲಿಲ್ಲ ಚಿಕ್ಕಮ್ಮರೇ. ಹಾ, ಇಷ್ಟಕ್ಕೂ ಇದೆಲ್ಲ ತಿಳ್ಕೊಂಡು ನನಗೆ ಏನಾಗ್ಬೇಕಾಗಿತ್ತೆ ಹೇಳಿ? ಇದರಿಂದ ನನಗಾದ್ರೂ ನನಗೆ ಬರೋ ಲಾಭ ಆದ್ರೂ ಏನು ಹೇಳಿ? ಹಾ, ಅದಕ್ಕೆ ನಾನು ಏನು ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಹಾ, ಅವ್ರು ಬಂದು ಮಾತಾಡ್ದಾಗ್ಲೇ ನನಗೂ ಗೊತ್ತಾಗಿದ್ದು. ಹಾ, ನೀವ್ ಯಾಕೆ ನನ್ನ ಮೇಲೆ ಅನುಮಾನ ಪಡ್ತೀರಾ? ನಾನು ಅಂತ ಕೆಲಸ ಮಾಡ್ತೀನಾ? ಹಾ, ನಿನಗೆ ಗೊತ್ತಿರ್ಲಿಲ್ವಾ ನಾನು ಯಾಕೆ ಬಂದಿದ್ದೀನಿ ಅಂತನ? ನಾವು ಮಾತಾಡೋದ ನೀನ್ ಕೇಳಿಸ್ಕೊಂಡಿಲ್ವಾ? ಅವತ್ತು ಬಂದು ಕೇಳಿಸ್ಕೊಂಡಲ್ಲ? ಹಾ, ಅಯ್ಯೋ, ಅವತ್ತು ನೀವೇನ್ ಮಾತಾಡಿದ್ರಿ ಅಂತಾನೇ ಗೊತ್ತಾಗ್ಲಿಲ್ಲ. ನೀವೇನು ಹೇಳಲಿಲ್ವಲ್ಲ ನನಗೆ. ಹಾ, ಏನೋ ಮಾತಾಡ್ತಾ ಇದ್ದೀರಾ ತಾಯಿ ಮಗಳು ಕಷ್ಟ ಸುಖನ ಅಂತ ಹೇಳಿ ನಾನೇನು ಜಾಸ್ತಿ ತಲೆ ಕೆಡಿಸ್ಕೊಂಡಿಲ್ಲ ಅದ್ರ ಬಗ್ಗೆನ. ನನ್ಗೆ ಯಾಕೆ ಬೇಕು ಹೇಳಿ? ನಾನು ಮನೆ ಕೆಲಸದಳು, ಮನೆ ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇನೆ. ನಿಮ್ಮ ಮನೆ ವಿಚಾರ ತಿಳ್ಕೊಂಡು ನನಗೆ ಏನಾಗ್ಬೇಕಾಗೈತೆ ಹೇಳ್ರಿ. ಅಲ್ಲ, ನೀನು ನಮ್ಮ ಅಣ್ಣಯ್ಯ ಮಲ್ಲಿತಾಗೆ ಚೆನ್ನಾಗಿ ಮಾತಾಡ್ತೀಯ, ಚೆನ್ನಾಗೈತೀಯ ಅವ್ರ ಕೂಟಿ ಅಂತ ನನಗೂ ಗೊತ್ತು. ಅದಕ್ಕೆ ಮತ್ತೀಗ ನನಗೆ ನಿನ್ ಮೇಲೆ ಅನುಮಾನ ಯಾಕನ? ಹಾ, ನೀನೇ ಹೇಳಿರ್ಬೋದೇನೋ ಅಂತಾನ. ಅಯ್ಯೋ, ಏನು ಅವರು ಈ ಮನೆಯಾಗಿದ್ದಾರಲ್ವಾ, ಅದಕ್ಕೆ ನನಗೂ ಅವ್ರಿಗೂ ಯಾಕೆ ದ್ವೇಷ? ನಿಮಗೂ ಅವ್ರಿಗೂ ಏನೋ ಇರ್ಬೋದೇನೋ ಜಗಳ ಅದು ಇದನ್ನು. ಹಾ, ನನಗೂ ಅವ್ರಿಗೂ ಏನು ದ್ವೇಷನೂ ಇಲ್ಲ, ಜಗಳನೂ ಇಲ್ಲ. ಅದಕ್ಕೆ ಮಾತಾಡಿಸ್ತೀನಿ ಅಷ್ಟೇನೆ ಸಿಕ್ಕಿದಾಗ. ಹಾ, ಅಷ್ಟಕ್ಕೇನೆ ನೀವು ನನ್ನ ಮೇಲೆ ಅನುಮಾನ ಪಟ್ರೆ ಹೆಂಗೆ ಹೇಳಿ ನೇತ್ರಮ್ಮವ್ರೆ? ಹಾ, ನನಗೆ ಬೇಜಾರಾಗ್ತೈತೆ ನೀವು ಹಿಂಗೆಲ್ಲ ಅನುಮಾನ ಪಟ್ರೆ. ನನಗೆ ಯಾಕೋ ನೀನೇನು ಸುಳ್ಳು ಹೇಳ್ತಾ ಇದೆಯೇನೋ ಅನ್ನಿಸ್ತೈತಿ. ಇಷ್ಟಕ್ಕೂ ನಾನು ಅವ್ರ ಮನೆಗೆ ಹೋಗೇ ಇಲ್ವಲ್ಲ ನೀವು ಬಂದಾಗಿಂದನ. ಹಾ, ನೀವು ಕಂಡಂಗೆನೆ ಯಾವಾಗಲೂ ಮನೆ ಕೆಲಸ ಮಾಡ್ಕೊಂಡಿರ್ತೀನಿ. ಹಾ, ಎಲ್ಗಾದ್ರೂ ಹೋಗಿದ್ನ ನಾನು ಹೇಳಿ? ನೀವೇನಾದ್ರೂ ಹೇಳ್ ಕಳ್ಸಿದ್ರೆ ಮಾತ್ರ ಹೋಗ್ತಿದ್ದೆ ಅಷ್ಟೇನೆ, ಏನಾನ ತಕೊಂಬರಕ್ ಹೋಗ್ತಿದ್ದೆ ಅಷ್ಟೇ. ಅದು ಬಿಟ್ರೆ ಇನ್ ಯಾವಾಗ ಹೋಗಿದ್ದೀನಿ? ಹೌದಾ, ಸರಿ ಸರಿ ಹೋಗು. ಅದು ಯಾರು ಹೇಳಿದ್ರು ಅಂತನ ಕಂಡಿಡಿತೀನಿ, ಹಿಡಿತೀನಿ. ಹಾ, ಅವಾಗ ಗೊತ್ತಾಗುತ್ತೆ ಅವರಿಗೆ, ಗ್ರಾಚಾರ ಬಿಡಿಸ್ತೀನಿ. ಅದು ಯಾರು ಹೇಳಿದಾರೆ ಅವರಿಗೆ ಈ ವಿಷಯನ ಅಂತ ನನಗೆ ಗೊತ್ತಾಗ್ಬೇಕು. ಅವಾಗ ಐತಿ ಅವ್ರಿಗೆ ಹೇಳಿರೋರ್ಗೆ. ಹಾ, ಹೋಗು, ಏನೋ ಸಾರು ಮಾಡ್ಬೇಕು ಅಂತಿದ್ದಲ್ಲ, ಹೋಗ್ ಮಾಡೋಗು. ಏನಮ್ ನೇತ್ರಮ್ಮ, ಯಾಕೆ ಗುಲಾಬಿನ ಯಾಕೆ ಬೈತಾ ಇದೀಯಾ? ಏನ್ ಮಾಡಿ ಹೇಳು? ಅದೇ ಕಣಮ್ಮ, ನಾನು ಆಸ್ತಿನ ಬರ್ಸ್ಕೊಂಬಕ್ ಬಂದಿದ್ದೀನಿ ಅನ್ನೋ ವಿಷಯನ ನಿನ್ ಮಗುಗೆ ನಿನ್ ಸಸಿಗೂನು ಯಾರು ಹೇಳಿರು ಅಂತ ನನ್ನ ಅನುಮಾನ. ಅದಕ್ಕೇನೆ ಇವಳೇನಾದ್ರೂ ಹೇಳಿರ್ಬೇಕೇನೋ ಅಂತ ಹೇಳಿ ಕೇಳ್ತಿದ್ದೆ. ಇವಳು ಬಾಯೇ ಬಿಡಂಗಿಲ್ಲ. ನಾನು ಹೇಳೇ ಇಲ್ಲ, ನನಗೆ ಗೊತ್ತೇ ಇಲ್ಲ ಈ ವಿಷಯ ಅಂತನ. ಹಾ, ತಪ್ಪಿಸ್ಕೊಂತ ಇದ್ದಾಳೆ. ಹಾ, ನನಗೆ ಇವಳ ಮೇಲೆ ಅನುಮಾನ. ಅಮ್ಮೋರೆ, ನೀವಾದ್ರೂ ಹೇಳ್ರಿ ಅಮ್ಮೋರೆ. ನೇತ್ರಮ್ಮರು ನನ್ನ ಮೇಲೆ ಅನುಮಾನ ಪಡ್ತಾರೆ, ನಾನು ಹೋಗಿ ಹೇಳಿದ್ದೀನಿ ಅಂತಾನ. ಹಾ, ನಾನು ಯಾವತ್ತಾದ್ರೂ ನಿಮಗೆ ಹೇಳ್ದಲೇನೆ ಎಲ್ಲಾದ್ರೂ ಹೋಗಿದ್ದೀನಾ ಹೇಳಿ? ಹಾ, ಇಷ್ಟಕ್ಕೂ ಆ ವಿಚಾರ ನನಗೆ ಗೊತ್ತೇ ಇರ್ಲಿಲ್ವಲ್ಲ. ಚಿಕ್ಕ ಸಾವುಕಾರು ಈ ಮನೆಗೆ ಬಂದ್ಮೇಲೆನೆ ನನಗೆ ಗೊತ್ತಾಗಿದ್ದು ಈ ವಿಷಯ. ಹಾ, ಗೊತ್ತಿಲ್ಲದೆ ಇರೋದನ್ನ ನಾನು ಹೆಂಗೆ ಹೇಳಕ್ಕಾಗುತ್ತೆ ಹೇಳಿ?
ಹ್ಞೂ ಕಣಮ್ ನೇತ್ರಮ್ಮ, ಇವಳಿಗೇನೂ ಗೊತ್ತಿರ್ಲಿಲ್ಲ. ಗೊತ್ತಿಲ್ಲದೆ ಇದ್ಮೇಲೆ ಹೆಂಗೋಗಿ ಹೇಳ್ತಾಳೆ ಹೇಳು? ಇವಳೇನು ಹೇಳಿರಕ್ಕಿಲ್ಲ, ಯಾರೋ ಹೇಳವ್ರೆ, ಇಲ್ಲ ಹೆಂಗೋ ತಿಳ್ಕೊಂಡವ್ರೆ ಅವರು. ಅದ್ ಹೆಂಗೆ ಅವ್ರಿಗೆ ಗೊತ್ತಾತು, ಯಾರಿಂದ ಗೊತ್ತಾತು ಅಂತನ ನಾನು ಕಂಡಿಡ್ದೇ ಹಿಡಿತೀನಿ. ಹಾ, ಹ್ಞೂ ಚಿಕ್ಕಮ್ಮರೇ, ಕಂಡಿಡೀರಿ, ಅವಾಗ ಗೊತ್ತಾಗುತ್ತೆ ಯಾರು ಹೇಳಿರ್ತಾರೆ ಅವ್ರಿಗೆ ಅಂತಾನ. ಹಾ, ಹೋಗ್ಲಿ ಬಿಡಮ್ಮ ನೇತ್ರ, ಮತ್ತಾಗ ಆ ವಿಷಯನ ಬಿಟ್ಟಾಕು. ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ, ಸುಮ್ಮನೆ ತಲೆ ಕೆಟ್ಟು ಹೋಗುತ್ತೆ ಅಷ್ಟೇನೆ. ನೀನ್ ಸುಮ್ಮನೆ ಅದನ್ನೇ ಯೋಚನೆ ಮಾಡ್ಕೊಂಡು ಕುತ್ಕೊಂಡಿದ್ರಿ. ಹಾ, ಬಿಟ್ಟಾಕ್ಬಿಡು. ನೀನ್ ಹೋಗಿ ಗುಲಾಬಿ, ಹೋಗು, ಸಾರ್ ಮಾಡೋಕ್ ಹೋಗಿ ನೀನು. ಓ, ಇವಳು ಬಲೇರೆ ನೇತ್ರಿ. ಹಾ, ಹೇಳಿದ್ನ ಯಾವ್ದೂ ನಂಬಲ್ಲ. ಕಾಳಮ್ಮರ್ನಾದ್ರೆ ಜಲ್ದು ನಂಬಿಸ್ಬಿಡ್ಬೋದು, ಹೆಂಗಾದ್ರೂ ಯಾಮಾರಿಸ್ಬಿಡ್ಬೋದು. ಆದ್ರೆ ಈ ನೇತ್ರಿನ ಯಾಮಾರ್ಸೋದು ತುಂಬಾ ಕಷ್ಟ. ಸ್ವಲ್ಪ ಹುಷಾರಾಗಿರ್ಬೇಕು ಇವಳ್ತಾಗ ಮಾತ್ರ. ಯಾವ್ದ್ರಾಗೂ ಸಿಗಾಕಮಕ್ ಹೋಗ್ಬಾರ್ದು. ಏನಾದ್ರೂ ಸಿಗಾಕಂಡ್ರೆ ಇವಳ್ತಾಗ ಬಚಾವಾಗೋದು, ತಪ್ಪಿಸ್ಕೊಂಬೋದು ಕಷ್ಟ ಐತಿ. ಏನಮ್ಮ ಇದು, ಅಪ್ಪ ಹಿಂಗೆ ಹೇಳ್ಬಿಡ್ತಲ್ಲ, ಯಾರ ಹೆಸರಿಗೂ ಮಾಡ್ಸಲ್ಲ, ನಾನು ಸಾಯತಕನ ನನ್ನ ಹೆಸರಿನಾಗೆ ಇರುತ್ತೆ ಅಂತ ಹೇಳ್ಬಿಡ್ತಲ್ಲ. ಆವಾಗ ಅವನು ಬಂದ್ಬಿಡ್ತಾನೆ, ನನಗೂ ಭಾಗ ಬರಬೇಕು ಅಂತಾನೆ. ಹಾ, ಅದಕ್ಕೆ ಅಪ್ಪ ಯಾ ಇದ್ದಂಗೆನೆ ನನ್ನ ಹೆಸ್ರಿಗೆ ಮಾಡಿಸಿದ್ರೆ ನಾನೇ ಎಲ್ಲ ಕಷ್ಟ ಸುಖನೂ ನೋಡ್ಕೊಂತಿದ್ನ. ಇದು ಯಾಕೆ ಅರ್ಥ ಆಗ್ತಿಲ್ಲ ಅಪ್ಪಯ್ಯಗೆ? ಮಗನ ಮೇಲೆ ಪ್ರೀತಿ ಜಾಸ್ತಿ ಏನು ಅಲ್ಲ, ಕಷ್ಟಕ್ಕಿಲ್ದೇ ಇರೋ ಮಗನ ಮೇಲೆ ಇಷ್ಟೊಂದು ಪ್ರೀತಿ ಒಳ್ಳೇದಲ್ಲ ಕಣಮ್ಮ. ನೀನಾದ್ರೂ ಹೇಳ್ಬೇಕಾ ಅಪ್ಪಯ್ಯಗೆ? ನಾನು ಏನ್ ಹೇಳೋಣಮ್ಮ ನೇತ್ರಮ್ಮ, ನನ್ನ ಮಾತನ್ನು ಕೇಳಲ್ಲ ನಿಮ್ಮಪ್ಪಯ್ಯ. ಇಂಥ ವಿಚಾರದಾಗೆಲ್ಲ ನಾನು ಬಲವಂತ ಮಾಡೋಕ್ಕಾಗಲ್ಲ ನಿಮ್ಮಪ್ಪಯ್ಯನ. ಹಾ, ಆಮೇಲೆ ನನ್ನ ಮೇಲೆ ರೇಗಾಡ್ಬಿಡುತ್ತಯ್ಯಪ್ಪ. ಸುಮ್ಮನಿರು, ಏನು ಮಾಡೋಕ್ಕಾಗಲ್ಲ. ಒಂದ್ ಸ್ವಲ್ಪ ದಿನ ಹೋಗ್ಲಿ. ಹಾ, ನೋಡೋಣ ಮುಂದಕ್ಕೆ ಯಾವಾಗಾದ್ರೂ ಏನಾದ್ರೂ ಹೇಳಿ ಒಪ್ಸಕ್ಕಾಗುತ್ತೆ. ಇವಾಗ ಏನಾದ್ರ ಬಗ್ಗೆ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ, ಸುಮ್ಮನಿರು. ಹಾ, ಹಂಗಲ್ಲ ಕಣಮ್ಮ, ಹೆಂಗೂನು ನಿನ್ಗೂ ಅಪ್ಪಯ್ಯಗೂ ಇಬ್ರಿಗೂ ಅಣ್ಣನ ಮೇಲೆ ಸಿಟ್ಟಿರುತ್ತೆ. ನೀವು ನನ್ನ ಹೆಸ್ರಿಗೆ ಮಾಡ್ಸೇ ಮಾಡಿಸ್ತೀರಾ ಆಸ್ತಿನ ಅಂತ ಹೇಳಿ ನಾನು ನನ್ನ ಗಂಡನ ಮನೆಗೆ ಹೇಳ್ ಬಂದಿದ್ದೆ, ನನ್ನ ಗಂಡಗೂ ನಮ್ಮ ಅತ್ತಿಗೂ ಎಲ್ಲಾರ್ಗು. ಈಗ ನಾನು ಆಸ್ತಿ ಮಾಡಿಸ್ಕೊಂಡು ಹೋಗ್ಲಿಲ್ಲ ಅಂತಂದ್ರೆ ಅವರು ನನ್ನ ಮೇಲೆ ರೇಗಾಡಲ್ವೇ? ಸುಮ್ ಸುಮ್ಮನೆ ಸುಳ್ಳು ಸುಳ್ಳು ಹೇಳೋದೆ, ಆಸ್ತಿ ಬರ್ಸ್ಕೊಂಬತ್ತೀನಿ ಅದ್ ಬರ್ಸ್ಕೊಂಬತ್ತೀನಿ ಅಂತ ಹೇಳಿ ತವ್ರ ಮನೆಗೆ ಇದ್ ಬರಕ್ ಹೋಗಿದ್ಯಾ ಅಂತ ಹೇಳಿ ನನ್ನ ಬೈತಾರೆ. ಹಾ, ನಮ್ಮ ಅತ್ತೆನೂ ನನ್ನ ಗಂಡನು. ನಾನು ಬೈಸ್ಕೋಬೇಕು ಇವಾಗ. ಎಷ್ಟೊಂದ್ ದಿನ ಆತು ಇಲ್ಲಿಗೆ ಬಂದು. ಹಾ, ನಿನ್ ಗಂಡಗೂ ನಿಮ್ಮ ಅತ್ತಿಗೂ ಎಲ್ಲರಿಗೂ ಹೇಳ್ ಬಂದಿದ್ದ? ಇದೇನಮ್ಮ ನೇತ್ರಮ್ಮ ನೀನ್ ಹೇಳ್ತಾ ಇರೋದು? ಹಾ, ಮತ್ತೆ ನೀನು ಅವತ್ ಬಂದಾಗ ನಿನಗ್ ಚೆನ್ನಾಗಿಲ್ಲ ಅಂತ ಹೇಳಿ ನನಗೆ ಕನಸು ಬಿದ್ದಿತ್ತು, ಅದಕ್ಕೆ ನೋಡ್ಕೊಂಡು ಹೋಗಕ್ ಬಂದೆ ಅಂತ ಹೇಳ್ದೆ. ಈಗ ನೋಡಿ ಅಲೇನೆ ಆಸ್ತಿ ಬರಿಸ್ಕೊಂಡು ಹೋಗಕ್ಕೆ ಬಂದಿದ್ದು, ನನ್ ಗಂಡಗೂ ನಮ್ಮ ಅತ್ತಿಗೂ ಎಲ್ಲರಿಗೂ ಹೇಳ್ ಬಂದಿದ್ದೆ ಅಂತ ಹೇಳ್ತಾ ಇದ್ಯಾ? ಹಾ? ಅಯ್ಯಯ್ಯೋ, ಇದೇನಪ್ಪ ಇದು? ನಾನಾಗಿ ನಾನು ಸತ್ಯನ ಬಾಯಿ ಬಿಡ್ತಾ ಇದ್ದೀನಿ. ಅಯ್ಯೋ, ನಾನು ಏನೋ ಹೇಳಕ್ ಹೋಗಿ ಇನ್ನೇನೇನೋ ಹೇಳಿ ನಾನೇ ತಗಲಾಕ್ಕೊಂತ ಇದ್ದೀನಿ. ಅಯ್ಯಯ್ಯೋ, ಹೆಂಗೋ ನಮ್ಮಮ್ಮಯ್ಯ ನನ್ನ ಹೆಸರಿಗೆ ಮಾಡಿಸ್ಬೇಕು ಅಂತ ಹೇಳಿ ಮಾತಾಡ್ತಿತ್ತು. ಏನಾದ್ರೂ ನಾನು ಈ ಆಸ್ತಿ ಮಾಡಿಸ್ಕೊಂಬಕ್ಕಂತಾನೇ ಬಂದಿದ್ದೆ ಅಂತ ಹೇಳಿ ಗೊತ್ತಾದ್ರೆ ನನ್ನ ಮೇಲೆ ನಮ್ಮಮ್ಮಯ್ಯ ಸಿಟ್ಟು ಮಾಡ್ಕೊಂಬತ್ತೋ ಏನೋ. ಥೂ, ನಾನು ನೋಡಿ ಅಂತ ಕೆಲಸ ಮಾಡಿದೆ, ಮಾತಾಡಬಾರ್ದಾಗೆ ಏನೇನೋ ಮಾತಾಡಿ ಏನೇನೋ ಎಡವಟ್ಟು ಮಾಡ್ಕೊಂತ ಇದ್ದೀನಿ. ಅಯ್ಯೋ ದೇವ್ರೇ, ಇದು ಯಾಕಪ್ಪ ಇದು ಹಿಂಗಾಗ್ತೈತೆ ನನಗೆ?
ಅಲ್ಲ ಕಣಮ್ ನೇತ್ರಮ್ಮ, ನೀನು ಹಿಂಗ್ ಮಾಡ್ತೀಯ ಅಂತ ನನಗೆ ಗೊತ್ತಿರ್ಲಿಲ್ಲ ಬಿಡು. ಅಲ್ಲ, ನಾನೇನೋ ನನಗೆ ಎಲ್ಲ ಮಕ್ಕಳಾಗೆಲ್ಲ ಮಚ್ಚೆ ಆಗಿ ದೆವ್ವದ ಕಾಟ ಶುರುವಾಗಿತ್ತಲ್ಲ, ಅದಕ್ಕೆ ಎಲ್ಲೋ ನಿನ್ ಕನಸ್ನಾಗೆ ಹಂಗೆ ಕೆಟ್ಟದ್ದು ಆಗುತ್ತೆ ಅಂತ ಹೇಳಿ ಅನ್ಸೈತೆ, ಅದಕ್ಕೆ ಬಂದಿರ್ತೀಯ. ನಮ್ ಕಷ್ಟ ನಿನ್ಗೆ ಹೆಂಗೋ ಅರ್ಥ ಆಗೈತಲ್ಲ ಅಂತ ಹೇಳಿ ನಾನು ನಿನ್ ಮೇಲೆ ಎಷ್ಟೊಂದು ಆಸೆ ಇಟ್ಕೊಂಡಿದ್ದೆ, ನಮ್ ಕಷ್ಟಕ್ಕಾಗೋಳು ಇವಳು ಒಬ್ಳೆ ಅಂತಾನ. ಆದ್ರೆ ನೀನು ಆಸ್ತಿ ಬರಿಸ್ಕೊಂಬಕ್ ಬಂದಿದೀಯ ಅಂಬೋದು ನನಗೆ ಗೊತ್ತಾಗ್ಲಿಲ್ಲ ಬಿಡು. ಅದಕ್ಕೋಸ್ಕರನೇ ನೋಡು, ನಮ್ ಕಷ್ಟ ಅಂದ ತಕ್ಷಣ ನಾ ಇವಳೆ ತಾನೇ ಓಡ್ ಬರೋದು. ಇವಳಿಗೆ ನಮ್ಮ ಆಸ್ತಿ ಕೊಡೋದ್ರಾಗೆ ಏನು ತಪ್ಪಿಲ್ಲ ಅಂತ ಹೇಳಿ ನಾನು ನಿನಗೆ ಆಸ್ತಿ ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೆ. ಆದ್ರೆ ನೀನ್ ಹಿಂಗ್ ಮಾಡ್ತೀಯ ಅಂತ ನನಗೆ ಗೊತ್ತಿರ್ಲಿಲ್ಲ ಬಿಡು. ಅಯ್ಯೋ ಈ ಅಮ್ಮ, ಅದು ಹಂಗಲ್ಲ ಹಂಗಲ್ಲ, ನಾನು ಏನ್ ಹೇಳಕ್ ಬಂದೆ ಅಂದ್ರೆ, ನಿನಗೆ ಚೆನ್ನಾಗಿಲ್ಲ ಅಂತನ ಕನ್ಸ್ ಬಿದ್ದಿದ್ದೇನೋ ನಿಜ. ಅದು ಅಲ್ದೇನೆ ನಮ್ಮ ಅತ್ತೆನೂ ನನ್ನ ಗಂಡನು ಆ ಆಸ್ತಿನೆಲ್ಲ ನಿನ್ನ ಹೆಸರಿಗೆ ಮಾಡಿಸ್ಕ್ಯಾ ಅಂತಾನು ಹೇಳಿದ್ರು. ಅದಕ್ಕೂನು ಕನ್ಸು ಬೇರೆ ಬಿದ್ದಿತ್ತಲ್ಲ, ಕೆಟ್ಟ ಕನ್ಸು, ನಿನಗೇನೋ ಚೆನ್ನಾಗಿಲ್ಲ, ನಿನ್ಗೇನೋ ಆಗೈತೆ ಅನಾಹುತ ಅಂತ ಕನ್ಸು ಬೇರೆ ಬಿದ್ದಿತ್ತ. ಈ ಎರಡಕ್ಕೂ ಸೇರ್ಸಿ ಬಂದಿದ್ದು ಕಣಮ್ಮ. ನಾನೇನು ಆಸ್ತಿ ಬರಸ್ಕಮಕ್ಕೋಸ್ಕರ ಏನು ಬಂದಿರ್ಲಿಲ್ಲ, ನಿನಗೆ ಚೆನ್ನಾಗಿಲ್ಲ ಅಂತಾನೆ ನಾನು ಬಂದಿದ್ದು. ನನಗೆ ಈ ಆಸ್ತಿ ಎಲ್ಲ ಯಾವ ಲೆಕ್ಕ ಹೇಳು, ನೀವಿಬ್ರು ಚೆನ್ನಾಗಿರ್ಬೇಕು, ನೀನು ಅಪ್ಪ ಏನು, ಅದೇ ನನಗೆ ಬೇಕಾಗಿರೋದು. ಏನೋ ಬಿಡಮ್ಮ, ನೀನಾದ್ರೂ ಕಷ್ಟಕ್ಕಾಗ್ತೀಯಾ ಅಂತ ಹೇಳಿ ಖುಷಿ ಪಡ್ತಿದ್ದೆ. ಆದ್ರೆ ನೀನು ಹಿಂಗ್ ಮಾಡ್ತೀಯ ಅಂತ ನನಗೆ ಗೊತ್ತಿರ್ಲಿಲ್ಲ. ಅಯ್ಯೋ ಯಮ್ಮ, ಯಮ್ಮ ನಿಂತ್ಕೊಳಮ್ಮ, ಅದು ಹಂಗಲ್ಲ, ಅದೇನಾತು ಅಂದ್ರೆ, ಅಯ್ಯೋ ದೇವ್ರೇ, ಇದೇನಪ್ಪ ಇದು, ನಾನಾಗಿ ನಾನು ಎಲ್ಲ ಸತ್ಯ ಹೇಳಿ ಎಲ್ಲ ನಾನೇ ತಗಲಾಕ್ಯಂತ ಇದ್ದೀನಿ. ಥೂ, ಈಗ ಹೆಂಗೋ ನಮ್ಮಮ್ಮಗೆ ನನ್ನ ಮೇಲೆ ಕರುಣೆ ಬಂದಿತ್ತು. ನೋಡ್ಕೊಂತಾಳೆ, ನಮ್ಮ ಕಷ್ಟಕ್ಕೆ ಆಗ್ತಾಳೆ ಅಂತಾನೆ. ಈಗ ನಮ್ಮ ಅಮ್ಮಯ್ಯನು ನನ್ನ ಮೇಲೆ ಸಿಟ್ಟು ಮಾಡ್ಕೊಂತಲ್ಲಪ್ಪ, ಎಲ್ಲ ನನ್ನ ಎಡವಟ್ಟಿಂದ. ಥೂ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.